ಸಾಗರದಾಳದಲ್ಲಿ Nuclear ಬಾಂಬ್ ಆತಂಕ ಸೃಷ್ಟಿಸಿದ Russia. ಶೀತಲ ಸಮರ Submarine, Nuclear ಭೀತಿ, ಈಗೇನ್ ಮಾಡುತ್ತೆ Russia? ಸ್ನೇಹಿತರೆ, Nuclear ಸ್ಫೋಟಕ ಜಗತ್ತಿನ ಯಾವುದೇ ದೇಶದ ಪ್ರಜೆಯಾದರೂ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳುವಂತಹ ಪದ ಇದು. ಈ ವಿನಾಶಕಾರಿ ವಸ್ತು ಎಂತಹ ವಿಧ್ವಂಸವನ್ನ ಸೃಷ್ಟಿ ಮಾಡುತ್ತೆ ಅನ್ನೋದನ್ನ ಎರಡನೇ ಮಹಾಯುದ್ಧದಲ್ಲಿ ಜಗತ್ತು ಕಣ್ಣಾರೆ ಕಂಡಿದೆ, ಅನುಭವಿಸಿದೆ. ಈಗ ಅಂತಹದೇ Nuclear ಸ್ಫೋಟಕವೊಂದು ಸಮುದ್ರ ಗರ್ಭದಲ್ಲಿ ಸಿಡಿಯೋಕೆ ರೆಡಿಯಾಗಿದೆ. ಎಸ್, ಸಮುದ್ರ ಗರ್ಭದಲ್ಲಿ. ಸುಮಾರು 42 ವರ್ಷಗಳ ಹಿಂದೆ Russia ಮುಳುಗಿಸಿದ್ದ Nuclear Submarine ಒಂದು ಈಗ ಯಾವುದೇ ಕ್ಷಣದಲ್ಲಿ ಸ್ಫೋಟಗೊಳ್ಳಬಹುದು ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಜಗತ್ತಿಗೆ ಮತ್ತೊಂದು ಅಣ್ವಸ್ತ್ರದ ಅನಾಹುತದ ಭೀತಿ ಹಬ್ಬಿದೆ. Russia ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಹಾಗಿದ್ರೆ ಈ Nuclear ಸ್ಫೋಟಕ ನಿಜಕ್ಕೂ ಸ್ಫೋಟಗೊಳ್ಳುತ್ತಾ? ಅಷ್ಟಕ್ಕೂ ಈ Submarine ಮುಳುಗಿದ್ದು ಯಾಕೆ? ಇಷ್ಟು ವರ್ಷವಾದ್ರೂ ಇದನ್ನ ಮುಟ್ಟಕ್ಕೆ ಯಾಕೆ ಹೋಗಿಲ್ಲ? ಇವಾಗ ಸಿಡಿಯುತ್ತೆ ಅಂತ ಹೇಳ್ತಿದ್ದಾರೆ, ಅನಾಹುತ ಆಗುತ್ತಾ? ಹಾಗಾದ್ರೆ ಬನ್ನಿ ಈ ರೋಚಕ ಮಾಹಿತಿಯನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಸದ್ಯ ಆತಂಕಕ್ಕೆ ಕಾರಣವಾಗಿರೋ ಈ Submarine ಹೆಸರು, ಜಲಂತರ್ಗಾಮಿಯ ಹೆಸರು K27. ಸೈಬೀರಿಯಾದ ಉತ್ತರದಲ್ಲಿರೋ ಕಾರಾ ಸಮುದ್ರದಲ್ಲಿ 30 ಮೀಟರ್ ಕಡಲ ತಳದಲ್ಲಿ ಈ ಜಲಂತರ್ಗಾಮಿ ಮಲಗಿಬಿಟ್ಟಿದೆ. ಇತ್ತೀಚೆಗೆ ಈ ಭಾಗದಲ್ಲಿ ವಿಕಿರಣ ಸೋರಿಕೆ ಆಗ್ತಿರುವುದು ಕಂಡು ಬರ್ತಾ ಇದೆ. ಇದರಿಂದ Russia ದ ತುರ್ತು ಸಚಿವಾಲಯ ಕಳವಳಗೊಂಡಿದೆ. ತನ್ನ ಸಿ ಡೈವರ್ಗಳಿಗೆ ಈ K27 ಸಬ್ಮರೀನ್ನ ನೋಡ್ಕೊಂಡ್ ಬನ್ನಿ ಅಂತ ಆದೇಶಿಸಿದೆ. ಪ್ರಾಣದ ಹಂಗು ತೊರೆದು 20ಕ್ಕೂ ಅಧಿಕ ರಷ್ಯನ್ ಡೈವರ್ಗಳು ಮುಂದಿನ ತಿಂಗಳು ಈ ಭಾಗದಲ್ಲಿ ಕಾರ್ಯಾಚರಣೆ ಮಾಡೋಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಈ ವಿಕಿರಣ ಸೋರಿಕೆ ಆಗ್ತಿರೋದು ಯಾಕೆ? ಈ Submarine ಇಲ್ಲಿ ಮುಳುಗಿರೋದು ಯಾಕೆ? ಇದರ ಹಿಂದೆ ಒಂದು ರೋಚಕ ಕಥೆನೇ ಇದೆ. ಸ್ನೇಹಿತರೆ, 60ರ ದಶಕದಲ್ಲಿ ಶೀತಲ ಸಮರ ಉತ್ತುಂಗದಲ್ಲಿದ್ದಾಗ ಸೋವಿಯತ್ ಮತ್ತು ಅಮೆರಿಕ ನಡುವೆ ಸಮುದ್ರದ ಆಳದಲ್ಲಿ ಸಂಘರ್ಷ ಶುರುವಾಗಿತ್ತು. ಯಾರು ಹೆಚ್ಚು ಅತ್ಯಂತ ಅತ್ಯಾಧುನಿಕ Submarine ತಯಾರಿಸ್ತಾರೆ ಅನ್ನೋ ಪೈಪೋಟಿ ಸೃಷ್ಟಿಯಾಗಿತ್ತು. ಅಂತಹ ಹುಚ್ಚು ರೇಸ್ನಲ್ಲೇ ಸೋವಿಯತ್ K27 ಅನ್ನೋ ಘಾತಕ ಸಬ್ಮರೀನ್ನ ಡೆವಲಪ್ ಮಾಡಿತ್ತು. Nuclear ಶಕ್ತಿಯಿಂದ, ಅಂದರೆ ಅಣುಶಕ್ತಿಯಿಂದ Submarine ಓಡುತ್ತೆ ಅನ್ನೋದೇ ಆಗಿನ್ನೂ ಹೊಸ ಕಾನ್ಸೆಪ್ಟ್. 1954ರಲ್ಲಿ ಅಮೆರಿಕ ಮೊದಲ Nuclear Submarine ತಯಾರಿಸಿತ್ತು. ಅಂಥದ್ರಲ್ಲಿ ಅಮೆರಿಕಗಿಂತ ಒಂದು ಹೆಜ್ಜೆ ಮುಂದಿರಬೇಕು ಅಂದ್ಕೊಂಡಿದ್ದ ಸೋವಿಯತ್ ಎರಡೆರಡು Nuclear ರಿಯಾಕ್ಟರ್ ಅಳವಡಿಸಿ K27 ರೆಡಿ ಮಾಡಿತ್ತು. ಹೀಗಾಗಿ K27 ದೊಡ್ಡಣ್ಣನ ಸಬ್ಮರೀನ್ಗಳಿಗಿಂತ ಅತ್ಯಂತ ವೇಗವಾಗಿ ಓಡುವ, ಹೆಚ್ಚು ಶಬ್ದನೂ ಮಾಡದೆ ದೀರ್ಘ ಸಮಯ ನೀರಲ್ಲೇ ಕದ್ದು ಕೂರೋ ಸಾಮರ್ಥ್ಯ ಹೊಂದಿತ್ತು. ಒಂದು ಬಾರಿಯಂತೂ 50 ದಿನಗಳವರೆಗೆ ನೀರಲ್ಲೇ ಹೊದುಕೊಂಡು ಕೂತಿತ್ತು. ಆಗಿನ ಕಾಲದ ಅತ್ಯಂತ ಅತ್ಯಾಧುನಿಕ Submarine ಅನಿಸ್ಕೊಂಡಿತ್ತು. ಆದರೆ ಆಪರೇಷನ್ಗೆ ಇಳಿದ 5 ವರ್ಷದಲ್ಲಿ ಸೋವಿಯತ್ ಕನಸು ಭಗ್ನ ಆಯಿತು. 1968ರ ಮೇ 24ನೇ ತಾರೀಕು ಆರ್ಕ್ಟಿಕ್ ಮಹಾಸಾಗರದಲ್ಲಿರುವಾಗ ಇದ್ದಕ್ಕಿದ್ದಂತೆ ಈ K27 ಜಲಂತರ್ಗಾಮಿಯ ರಿಯಾಕ್ಟರ್ ಒಂದು ಆಫ್ ಆಗಿಬಿಡ್ತು. ಹಾಗೆ ಸಿಬ್ಬಂದಿಗಳಿದ್ದ ಕಂಪಾರ್ಟ್ಮೆಂಟ್ನಲ್ಲಿ ಹೊಗೆ ಏಳೋಕೆ ಶುರುವಾಯಿತು. ಸಾಮಾನ್ಯವಾಗಿ ಈ Nuclear ವಿಕಿರಣ ಸೋರಿಕೆ ಆಗ್ತಾ ಇದ್ರೆ ರೇಡಿಯೇಷನ್ ಡಿಟೆಕ್ಟರ್ ಬಡ್ಕೊಳ್ಬೇಕಾಗಿತ್ತು, ಅಲ್ರಾಮ್ ಕೂಗಬೇಕಾಗಿತ್ತು. ಆದರೆ ಆ ಥರ ಏನೂ ಆಗದ ಕಾರಣ ಸಿಬ್ಬಂದಿ ಏನೋ ಟೆಕ್ನಿಕಲ್ ಗ್ಲಿಚ್ ಇರಬೇಕು ಅಂತ Submarine ರಿಪೇರಿ ಮಾಡೋಕೆ ಶುರು ಮಾಡಿದ್ರು. ಏನಾಗಿದೆ ಅಂತ ಹುಡ್ಕೋಕೆ ಶುರು ಮಾಡಿದ್ರು. ಸುಮಾರು 2 ಗಂಟೆ ಈ ರೀತಿ ರಿಪೇರಿ ಮಾಡೋ ಪ್ರಯತ್ನ ಮಾಡಿದ್ರು. ಆದರೆ ಅಷ್ಟೊತ್ತಿಗಾಗಲೇ ಹೊಗೆ ಜಾಸ್ತಿ ಆಗೋಕೆ ಶುರುವಾಗಿತ್ತು. ಸಾಲದು ಅಂತ ಕೆಲವರಿಗೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳೋಕೆ ಶುರುವಾಯಿತು. ಸಮುದ್ರದಲ್ಲಿದ್ದಾರೆ, ಸಬ್ಮರೀನಲ್ಲಿದ್ದಾರೆ, ಈ ರೀತಿ ಆಗೋಕೆ ಶುರುವಾಯಿತು. ಹೀಗಾಗಿ ಏನೋ ಅಪಾಯ ಇದೆ ಅಂತ ಅವರಿಗೆ ಅರಿವಾಗೋಕೆ ಶುರುವಾಯಿತು. ಇದೇ ವೇಳೆ ಸೂಪರ್ವೈಸರ್ ಒಬ್ಬ ರೇಡಿಯೇಷನ್ ಡಿಟೆಕ್ಟರ್ ಆಫ್ ಆಗಿರೋದನ್ನು ಗಮನಿಸಿ ಕೂಡಲೇ ಆನ್ ಮಾಡಿ ನೋಡಿದಾಗ ಡಿಟೆಕ್ಟರ್ನ ಮುಳ್ಳು ತನ್ನ ಕೊನೆ ಮಿತಿಗೆ ಪಟ್ಟ ಬಂದು ಹೊಡಿತು. ಅದರ ಅರ್ಥ ರಿಯಾಕ್ಟರ್ನಿಂದ ವಿಕಿರಣ ಸಿಕ್ಕಾಪಟ್ಟೆ ಸೋರಿಕೆ ಆಗ್ತಾ ಇತ್ತು. ಈ ರೇಡಿಯೇಷನ್ ಡಿಟೆಕ್ಟರ್ನ ಲಿಮಿಟ್ ಕೂಡ ಮೀರಿ ಹೋಗೋ ಮಟ್ಟಿಗೆ. ಕೊನೆಗೆ ಹಾಗೋ ಹೀಗೋ ಸರ್ಕಸ್ ಮಾಡಿ K27 ಅನ್ನ Russia ದ ಗ್ರೆಮಿಕಾ ಕೊಲ್ಲಿಗೆ ಎಳ್ಕೊಂಬರ್ಲಾಯಿತು. ಆದರೆ ಅಷ್ಟೊತ್ತಿಗಾಗಲೇ ವಿಕಿರಣ 9 ಜನರನ್ನ ಜೀವ ಬಲಿ ಪಡೆದಾಗಿತ್ತು. ಇಂತಹ ವಿಷಪೂರಿತ ಸಬ್ಮರೀನನ್ನ ಡಿಸ್ಮ್ಯಾಂಟಲ್ ಮಾಡದ ಸೋವಿಯತ್ ಸರ್ಕಾರ ಮುಳುಗಿಸೋಕೆ ಆದೇಶ ಕೊಡ್ತು. ಕೊನೆಗೆ 1982ರಲ್ಲಿ ನೋವಾಯಾ ಜೆಮ್ಲಿಯಾ ದ್ವೀಪಗಳ ಬಳಿ ಕಾರಾ ಸಮುದ್ರದಲ್ಲಿ K27ನ ಮುಳುಗಿಸಲಾಯಿತು. ಆದ್ರೀಗ ಅದೇ K27 nuclear time bomb ಆಗಿ ಜಗತ್ತನ್ನ ಕಾಡ್ತಾ ಇದೆ. ಸ್ನೇಹಿತರೆ, K27ನ ಬಿಚ್ಚಿ ಅದರ ಭಾಗಗಳನ್ನ ಬೇರೆ ಬೇರೆ ಭಾಗ ಮಾಡೋಕೆ ಹೋದರೆ ವಿಕಿರಣ ಸೋರಿಕೆ ಆಗಬಹುದು ಅನ್ನೋ ಭಯ ಇತ್ತು. ಹೀಗಾಗಿ ಸೋವಿಯತ್ ಸರ್ಕಾರ Nuclear ಟೆಸ್ಟಿಂಗ್ ಜಾಗ ಆಗಿದ್ದ ಕಾರಾ ಸಮುದ್ರದಲ್ಲಿ 33 ಮೀಟರ್ ಆಳದಲ್ಲಿ ಇದನ್ನ ಮುಳುಗಿಸಿತ್ತು. ನೀರಿನಲ್ಲಿ ವಿಕಿರಣ ಸೋರಿಕೆ ಆಗಬಾರದು ಅನ್ನೋ ಕಾರಣಕ್ಕೆ ರಿಯಾಕ್ಟರ್ ಕಂಪಾರ್ಟ್ಮೆಂಟ್ ಸುತ್ತ ಆಸ್ಫಾಲ್ಟ್ ಅಂದರೆ ಟಾರ್ನಂತಹ ವಸ್ತುವನ್ನ ಮೆತ್ತಲಾಗಿತ್ತು. ಆದರೆ ಈಗ ಗೊತ್ತಾಗ್ತಿರೋ ಮಾಹಿತಿ ಅಂದರೆ ಈ ಸೀಲಿಂಗ್ ಕೇವಲ 2032ರವರೆಗೆ ಮಾತ್ರ ವಿಕಿರಣ ಲೀಕ್ ಆಗೋ ತಡೆಯೋ ಸಾಮರ್ಥ್ಯವನ್ನು ಹೊಂದಿದೆ. 2032ರ ನಂತರ ಸೀಲ್ ಬ್ರೇಕ್ ಆಗಿ ದೊಡ್ಡ ಮಟ್ಟದಲ್ಲಿ ಸೋರಿಕೆ ಆಗ್ಬೋದು. ಆದರೆ ಅದಕ್ಕಿಂತ ಆಘಾತಕಾರಿ ವಿಚಾರ ಅಂದರೆ ಇದು ಅಣ್ವಸ್ತ್ರದಂತೆ ಸ್ಫೋಟಗೊಳ್ಳೋಕ್ಕೂ ಕೂಡ ಕಾರಣ ಆಗಬಹುದು. ಎಸ್, Nuclear ರಿಯಾಕ್ಟರ್ನಲ್ಲಿ ಯುರೇನಿಯಂ ಅಣುಗಳು ಒಡ್ಕೊಂಡು ನ್ಯೂಟ್ರಾನ್ಗಳನ್ನು ಸೃಷ್ಟಿ ಮಾಡ್ತವೆ. ಈ ನ್ಯೂಟ್ರಾನ್ ಮತ್ತೆ ಅಣುಗಳು ಕವಲೊಡೆಯೋಕೆ ಕಾರಣ ಆಗುತ್ತೆ, ಚೈನ್ ರಿಯಾಕ್ಷನ್. ಇದನ್ನು ಹಾಗೆ ಬಿಟ್ಟರೆ ಈ ಚೈನ್ ರಿಯಾಕ್ಷನ್ ಹಾಗೆ ಮುಂದುವರೆದು ಮುಂದುವರೆದು ದೊಡ್ಡ ಸ್ಫೋಟ ಆಗುತ್ತೆ. ಇದನ್ನೇ ನಾವು Nuclear ಎಕ್ಸ್ಪ್ಲೋಷನ್ ಅಥವಾ ಪರಮಾಣು ಸ್ಫೋಟ ಅಂತ ಕರಿತೀವಿ. ಆದರೆ Nuclear ರಿಯಾಕ್ಟರ್ಗಳಲ್ಲಿ ಚೈನ್ ರಿಯಾಕ್ಷನ್ನ ಕಂಟ್ರೋಲ್ ಮಾಡೋಕೆ ಸಿಸ್ಟಮ್ಸ್ ಇರ್ತವೆ. ಬ್ಯಾರನ್, ಕ್ಯಾಡ್ಮಿಯಂನಂತಹ ರಾಡ್ಗಳು ನ್ಯೂಟ್ರಾನ್ಗಳನ್ನು ಹೀರ್ತಾ ಚೈನ್ ರಿಯಾಕ್ಷನ್ ಕೈ ಮೀರದಂತೆ ನೋಡ್ಕೊಳ್ತಾ ಇರ್ತವೆ. ಆದರೆ ಈಗ ರಿಯಾಕ್ಟರ್ನ ಸೀಲ್ ಒಡೆದು ಅದರೊಳಗೆ ನೀರು ನುಗ್ಗಿದ್ರೆ ದೊಡ್ಡ ಅನಾಹುತ ಆಗುತ್ತೆ. ಯಾಕಂದರೆ ನೀರು ಈ ಚೈನ್ ರಿಯಾಕ್ಷನ್ ಇನ್ನೂ ಹೆಚ್ಚಾಗುವಂತೆ ಮಾಡುತ್ತೆ. ಹೀಗಾಗಿ ದೊಡ್ಡ ಸ್ಫೋಟ ಉಂಟಾಗಬಹುದು ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಒಂದು ಅಂದಾಜಿನ ಪ್ರಕಾರ ಇವಾಗ ಏನಾದರೂ ಇದು ಸ್ಫೋಟ ಆಯಿತು ಅಂದರೆ 2011ರಲ್ಲಿ ಜಪಾನ್ನಲ್ಲಿ ಸುನಾಮಿ ಬಂದು ಫುಕುಶಿಮಾ Nuclear ದುರಂತ ಉಂಟಾಗಿತ್ತಲ್ಲ, ಆ ದುರಂತದಲ್ಲಿ ಒಂದು ತಿಂಗಳು ಸೋರಿಕೆಯಾದಷ್ಟು ವಿಕಿರಣ ಇಲ್ಲಿ ಒಂದೆರಡು ದಿನದಲ್ಲೇ ರಿಲೀಸ್ ಆಗಬಹುದು ಅನ್ನೋ ಆತಂಕ ಮನೆ ಮಾಡಿದೆ. ಬರೀ ಆತಂಕ ಅಲ್ಲ, ಇದು ಆ ಭಾಗಕ್ಕೆ ಭಾರೀ ಆತಂಕಕ್ಕೆ ಇದು ಕಾರಣ ಆಗಿದೆ.
ಇದೇ ಕಾರಣಕ್ಕೆ Russia ಸರ್ಕಾರ 2035ರ ಒಳಗೆ ಈ Submarine ನ ಮೇಲಕ್ಕೆ ಎತ್ತಬೇಕು ಅನ್ನೋ ಯೋಜನೆಯನ್ನ ಕೂಡ ಹಾಕೊಂಡಿದೆ, ಸ್ಕೀಮ್ ಕೂಡ ಹಾಕೊಂಡಿದೆ. ಇದಕ್ಕಾಗಿ ಬರೋಬ್ಬರಿ $326 ಮಿಲಿಯನ್, ಅಂದರೆ ಸಾವಿರಾರು ಕೋಟಿ ರೂಪಾಯಿ, ನಿಯರ್ಲಿ 2,500 3,000 ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕೆ ದೊಡ್ಡ ಪ್ಲಾನ್ ಹಾಕೊಂಡಿದ್ದಾರೆ. ಆದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕಂದರೆ 2012ರಲ್ಲೂ ಕೂಡ Russia ಇದೇ ರೀತಿ Submarine ನ ಹೊರತೆಗೆಯೋ ಯೋಜನೆ ಹಾಕೊಂಡಿತ್ತು. ಆದರೆ ಸೇಫ್ ಆಗಿ ಮೇಲೆತ್ತಿ ವಿಕಿರಣ ಹೊರತೆಗೆಯೋ ಟೆಕ್ನಾಲಜಿ ಆಗ Russia ಬಳಿ ಇರಲಿಲ್ಲ. ಒಂದು ವೇಳೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಹಿಂಗೆ ಮಾಡೋಕ್ಕೆ ಹೋಗಿ ಅಲ್ಲಾಡ್ಬಿಟ್ಟಿದ್ರೆ ಅದು ಚೈನ್ ರಿಯಾಕ್ಷನ್ಗೆ ಕಾರಣ ಆಗಬಹುದು ಅನ್ನೋ ಹೆದರಿಕೆ Russia ಆಗಿತ್ತು. ಹೀಗಾಗಿ Russia ಆಗ ಈ ಯೋಜನೆಯಿಂದ ಹಿಂದಕ್ಕೆ ಸರಿದಿತ್ತು. ಆದರೆ 2020ರಲ್ಲಿ ನಾರ್ವೆ ಮತ್ತಿತರ ಯುರೋಪಿಯನ್ ರಾಷ್ಟ್ರಗಳು Russia ಜೊತೆಗೆ ಕೈ ಜೋಡಿಸಿದ್ವು. ನೆದರ್ಲ್ಯಾಂಡ್ ಇದೇ ರೀತಿ Russia ದ ಕುರ್ಸ್ಕ್ ಪ್ರಾಂತ್ಯದಲ್ಲಿ ಒಂದು Submarine ಮೇಲಕ್ಕೆತ್ತಿ ಎಕ್ಸ್ಪೀರಿಯನ್ಸ್ ಹೊಂದಿತ್ತು. ಹೀಗಾಗಿ ಯುರೋಪಿಯನ್ನರ ಸಹಾಯದೊಂದಿಗೆ Russia ಮತ್ತೆ Submarine ಮೇಲಕ್ಕೆತ್ತೋಕೆ ಮುಂದಾಗಿತ್ತು. ಯುರೋಪಿಯನ್ ಬ್ಯಾಂಕ್ ಕೂಡ ಇದಕ್ಕೆ ದುಡ್ಡು ಹಾಕ್ತೀವಿ ಅಂತ ಹೇಳಿತ್ತು. ಆದರೆ ಯುಕ್ರೇನ್ ಯುದ್ಧ ಶುರುವಾದಾಗಿನಿಂದ ಎಲ್ಲ ಪ್ಲಾನ್ ಹಾಳಾಗಿದೆ. ಯುರೋಪಿಯನ್ ರಾಷ್ಟ್ರಗಳೆಲ್ಲ Russia ಯೋಜನೆಯಿಂದ ಹಿಂದೆ ಸರಿದಿವೆ. Russia ಗೂ ಕೂಡ ಈಗ Submarine ಹೇಗೆ ಮೇಲಕ್ಕೆತ್ತಬೇಕು ಅಂತ ತೋಚ್ತಾ ಇಲ್ಲ. ಹೀಗಾಗಿ ಸಾಗರದ ಆಳದಲ್ಲಿರೋ K27 nuclear time ಬಾಂಬ್ನಂತೆ ಟಿಕ್ ಟಿಕ್ ಅಂತ ಕೌಂಟ್ ಡೌನ್ ಕೊಡೋಕೆ ಶುರು ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು K27 nuclear submarine ದುರಂತ ಇತಿಹಾಸ ಹಾಗೂ ಭವಿಷ್ಯದ ಅಪಾಯವನ್ನ ಕ್ವಿಕ್ ಆಗಿ ತಿಳ್ಕೊಳ್ಳೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.